ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನೋಡಿ, ಅಂಗಡಿಗಳಲ್ಲಿ ಮಲ್ಲಿಗೆ ಬ್ಯಾಂಡ್ ಸಿಗತ್ತಲ್ಲ, ತುಂಬ ಪರಿಮಳ ಇರುತ್ತೆ, ಅದನ್ನು ನಾವು ಹೇಗೆ ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಬ್ಯಾಂಡನ್ನ, ಹೇರ್ ಬ್ಯಾಂಡನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸುಲಭ ಫ್ರೆಂಡ್ಸ್. ಅಂಗಡಿಗಳಲ್ಲಿ ನಾವು ತೊಗೊಳಕ್ಕೆ ಹೋದರೆ ಆಲ್ಮೋಸ್ಟ್ ಒಂದು 60 ರುಪೀಸ್ ಅಂತೂ ಇರುತ್ತೆ ಈ ಬ್ಯಾಂಡಿಗೆ. ಅಂದರೆ ನಿಮಗೆ ಪರಿಮಳದ್ದು ಸಹ ಸಿಗತ್ತೆ, ಅಥವಾ ಪರಿಮಳ ಮಲ್ಲಿಗೆ ಹೂವಿನ ಪರಿಮಳ ಇಲ್ಲದೇ ಇರೋದು ಸಹ ಸಿಗತ್ತೆ. ಅಂದರೆ ಈ ರೀತಿ ನಿಮಗೆ ಮಟೀರಿಯಲ್ಲು ನಿಮಗೆ ಮೀಟರ್ಗಳಲ್ಲೇ ಶಾಪ್ಗಳಲ್ಲಿ ಸಿಗತ್ತೆ. ಅದನ್ನು ತಂದ್ಕೊಂಡು ನೀವು ಬಿಸ್ನೆಸ್ ರೂಪದಲ್ಲೂ ಸಹ ಇದನ್ನು ಮಾಡ್ಕೋಬೋದು. ನಮಗೆ ಮೀಟರ್ಗಳಲ್ಲಾದರೆ ತುಂಬ ಕಡಿಮೆಗೆ ಸಿಗತ್ತೆ ಇದು. ಒಂದು 20 ರೂಪಾಯಿ ಹಾಗೆ ಮೀಟರ್ಗೆ, 20ರಿಂದ 30 ರೂಪಾಯಿ ಹಾಗೆ ನಮಗೆ ಮೀಟರ್ಗೆ ಸಿಗತ್ತೆ. ತುಂಬ ಸುಲಭವಾಗಿ ನಾವೊಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೋಬೋದು. ನೋಡಿ, ಈ ರೀತಿಯ ಒಂದು ಎಲಾಸ್ಟಿಕ್, ಅಂದರೆ ನಾರ್ಮಲ್ ಎಲಾಸ್ಟಿಕ್ ಅಂದರೆ ತೋರಿಸ್ತೀನಿ ನೋಡಿ. ನಾರ್ಮಲ್ ಎಲಾಸ್ಟಿಕ್ಕು ಈ ರೀತಿ ಇರುತ್ತೆ. ನಾನು ಬೇರೆ ಯಾವುದರಿಂದ ಏನೋ ತೆಗೆದಿರುವಂತಹ ಎಲಾಸ್ಟಿಕ್ ಇದು. ಇದು ಒಂದು ಪ್ಲಾಸ್ಟಿಕ್ ವೈರ್ ಥರ ಇದ್ದು ಈ ರೀತಿ ನೋಡಿ ಎಳೆದ್ರೆ ಈ ರೀತಿ ಎಕ್ಸ್ಪ್ಯಾಂಡ್ ಆಗುತ್ತೆ. ಇದು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಿಮಗೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ ಅನ್ಕೋತಾ ಇದ್ದೀನಿ. ನೋಡಿ, ಇದು ಒಂದು ಈ ಥರ ರೋಲ್ಗೆ 40 ರುಪೀಸ್ ಇರುತ್ತೆ. ಸುಮಾರು 1 ಮೀಟ್ರ್ ಇರುತ್ತೆ ಇದು. ಈ ರೀತಿ ಒಂದು ಫ್ಲವರ್ನ ಮಾಡೋದಕ್ಕೆ ಇದು ಸಹ ಜಾಸ್ತಿ ಇಲ್ಲ ನೋಡಿ. ಇದು 1 ಮೀಟರಷ್ಟು ಇರುತ್ತೆ. ನಾನಿಲ್ಲಿ 1 ಮೀಟರ್ನಷ್ಟೇ ಕಟ್ ಮಾಡಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ನೋಡಿ, ಫಸ್ಟ್ ನಾವು ಇದನ್ನೇನು ಕಟ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಈಗ ಈ ಎಂಡಿಂದ ಹೀಗೆ ತಗೊಳ್ಳೋಣ. ಇದಕ್ಕೆ ನಮಗೆ ಸೂಜಿ ದಾರ ಅಗತ್ಯ ಏನೂ ಇಲ್ಲ. ಹಾಗೆ ಡೈರೆಕ್ಟಾಗಿ ನೀಟಾಗಿ ಹೀಗೆ ಪೋಣಿಸ್ಕೊಂಡು ಹೋಗ್ಬೋದು.
ನೋಡಿ, ಒಂದು ಸೈಡ್ ಆದಮೇಲೆ ನಮಗೆ ಇಲ್ಲಿ ನೀಟಾಗಿ ಮಧ್ಯೆ ಗ್ಯಾಪ್ ಇರತ್ತೆ. ಈ ಗ್ಯಾಪಲ್ಲಿ ನಾವು ಹಾಕ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ನೀಟಾಗಿ ಬಂದುಬಿಡತ್ತೆ ಅಂತ. ಮತ್ತು ಈ ಕಡೆ ತಿರುಗಿಸ್ಕೊಂಡು ಇಲ್ಲಿ ಗ್ಯಾಪ್ ಇರತ್ತೆ. ಅಂದರೆ ಸ್ವಲ್ಪ ನಮಗೆ ಎಷ್ಟು ಡಿಸ್ಟೆನ್ಸ್ ಬೇಕು ಅಂತ ನೋಡ್ಕೊಂಡು ನೋಡಿಕೊಂಡು ನಾವು ಈ ರೀತಿ ಮಲ್ಲಿಗೆ ಮೊಗ್ಗಿನ ಶೇಪ್ ಇರುತ್ತಲ್ಲ ಅದನ್ನು ಹಾಕ್ಕೋಬೋದು. ಈ ರೀತಿ ನಿಮಗೆ ಲೂಸ್ ಮಲ್ಲಿಗೆ ಮೊಗ್ಗುಗಳು ಸಹ ಸಿಗತ್ತೆ. ಅದನ್ನು ಸಹ ಈ ರೀತಿ ಒಂದು ಇದಕ್ಕೆ ಈ ರೀತಿ ರಿಂಗ್ ರೀತಿ ಇರೋದ್ರಿಂದ ಇದನ್ನು ಸಹ ಒಂದು ಈ ಥರ ಒಂದು ಪೀಸ್ಗೆ ನಾವು ಪೋಣಿಸ್ಕೋಬೋದು. ಇದು ಸಹ ಪ್ಯಾಕೆಟ್ಗಳಲ್ಲಿ KG ಗಟ್ಟಲೆ ಲೆಕ್ಕದಲ್ಲಿ ಸಿಗತ್ತೆ ನಿಮಗೆ ಮಾರ್ಕೆಟ್ಗಳಲ್ಲಿ ಹೋದರೆ. ಈ ರೀತಿಯೂ ಇದರಲ್ಲೂ ಸಹ ಪ್ಲೇನ್ ಸಹ ಸಿಗತ್ತೆ. ಮತ್ತು ನೋಡಿ ಈ ರೀತಿ ಫ್ಲವರ್ ಸಹ ಇನ್ಕ್ಲೂಡೆಡ್ ಇರುತ್ತೆ. ಈ ಫ್ಲವರ್ನು ಸಹ ನಾವು ಸ್ಟಿಕ್ ಮಾಡ್ಕೊಳ್ಳೋ ಅಂಥದ್ದು ಒಂದು ಈ ಥರ ಒಂದು ಪೀಸ್ನ ತಗೊಂಡು ಇದು ಸಹ ನಿಮಗೆ ಎಲ್ಲ ರೆಡಿ ಸಿಗುತ್ತೆ ಇವಾಗ ಶಾಪ್ಗಳಲ್ಲಿ. ಇದನ್ನು ಒಂದು ಗ್ಲೂ ಹಾಕಿಬಿಟ್ಟು ಮಧ್ಯ ಮಧ್ಯದಲ್ಲಿ ಸ್ಟಿಕ್ ಮಾಡ್ತಾ ಹೋಗುವಂಥದ್ದು. ನೋಡಿ ಹೀಗೆ ನಮಗೆ ಎಷ್ಟೆಷ್ಟು ದೂರದಲ್ಲಿ ಬೇಕು ಅಂತ ಒಂದು ಐಡಿಯಾ ಮಾಡಿಕೊಂಡು ನೀಟಾಗಿ ನಮಗೆ ಇದರ ಸೂಜಿ ಎಲ್ಲ ಅಗತ್ಯ ಇಲ್ಲ, ಡೈರೆಕ್ಟಾಗಿ ಹೀಗೆ ಹಾಕ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ. ಒಮ್ಮೆ ಕೆಳಗಡೆಯಿಂದ ತಗೋಬೇಕು, ಮತ್ತೊಮ್ಮೆ ಮೇಲ್ಗಡೆಯಿಂದ ತಗೋಬೇಕು. ಇದು ಶಾರ್ಪ್ ಇರೋ ಕಾರಣದಿಂದ ನಮಗೆ ಸೂಜಿ ಬೇಡವೇ ಬೇಡ. ನಾವು ಆಮೇಲೆ ಡಿಸ್ಟೆನ್ಸ್ನೆಲ್ಲ ನೋಡಿಕೊಂಡು ಕಟ್ ಮಾಡ್ಕೋಬೋದು ಎಲಾಸ್ಟಿಕ್ನ. ನೋಡಿ ಈ ಫ್ಲವರ್ ಬಂದಿರೋ ಅಲ್ಲಿ ಸ್ವಲ್ಪ ಗೊಂಚಲು ಗೊಂಚಲು ಥರ ಬಂದಿರತ್ತೆ.
ನೋಡಿ ಎಷ್ಟು ಕ್ಲೀನಾಗಿ ಹಾಕ್ಕೊಂಡು ಹೋಗ್ಬೋದು ಅಂತ. ಮಧ್ಯೆ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇದೆ ಅಂದರೆ ಒಂದು ಎರಡು ಅಂದರೆ ಒಂದೊಂದು ಇಂಚಿಗೆ ನಾವು ಇದನ್ನು ಹಾಕ್ಕೊಂಡು ಹೋಗ್ಬೋದು. ಅಕಸ್ಮಾತಾಗಿ ನಿಮಗೆ ಈ ಥ್ರೆಡ್ ಒಳಗೆ ಕೆಲವೊಮ್ಮೆ ಹೋಗ್ತಾ ಇಲ್ಲ, ಕಷ್ಟ ಆಗ್ತಿದೆ ಅಂತ ಅನಿಸಿದ್ರೆ, ಅಂದರೆ ಅಷ್ಟೊಂದೇನು ಕಷ್ಟ ಆಗಲ್ಲ. ನೋಡಿ ನಾನು ಹಾಕ್ತಾ ಇದ್ದೀನಲ್ಲ, ಎಷ್ಟು ಕ್ಲೀನಾಗಿ ಈಸಿಯಾಗಿ ಹೋಗ್ತಾ ಇದೆ ಅಂತ. ಹಾಗಂತ ಅನಿಸಿದರೆ ಕೆಲವೊಮ್ಮೆ ನೀವು ಸೂಜಿ ಅಂತೂ ಇದ್ದೇ ಇರತ್ತಲ್ವ, ಸೂಜಿ ಕ್ರೋಶ ಏನಾದ್ರು ಇರತ್ತಲ್ವ, ಅದರಿಂದ ಸಹ ಚಿಕ್ಕ ಚಿಕ್ಕ ಹೋಲ್ಗಳನ್ನು ಮಾಡ್ಕೋಬೋದು. ನೋಡಿ ಇದೇ ರೀತಿಯಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ಸುಲಭ, ಅಂದರೆ ತುಂಬ ಜಾಸ್ತಿ ಟೈಮು ತಗೊಳ್ಳಲ್ಲ. ನೋಡಿ ಎಷ್ಟಾಗೋಯ್ತು, ಆಲ್ರೆಡಿ ಇಷ್ಟುದ್ದ ಆಗೋಯ್ತು. ಹೀಗೆ ಸ್ವಲ್ಪ ಸ್ವಲ್ಪ ಜಾರಿಸ್ಕೋತಾ ಜಾರಿಸ್ಕೋತಾ ಮಾಡಿಕೊಂಡು ಹೋಗಬೇಕಾಗುತ್ತೆ. ನೋಡಿ ಹೀಗೆ ಬರುತ್ತೆ. ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಫುಲ್ ಆಗಿದೆ. ನಂತರ ನಾನು ಎಷ್ಟು ಹೀಗೆ ಹತ್ತಿರಕ್ಕೆ ಎಳ್ಕೊಳ್ಳೋಕ್ಕಾಗುತ್ತೋ ಅಷ್ಟು ಹತ್ತಿರಕ್ಕೆ ಎಳ್ಕೋಬೇಕು. ಅಂದರೆ ಇಲ್ಲಿ ಸ್ವಲ್ಪ ಉದ್ದ ಬಿಟ್ಕೋಬೇಕು. ನಂತರ ಈ ಎಂಡ್ ಇರುತ್ತಲ್ಲ, ಈ ಎಂಡನ್ನು ಮತ್ತು ಈ ಕಡೆ ಎಂಡನ್ನು ಹೀಗೆ ತಗೋತಾ ಇದ್ದೀನಿ. ಈಗ ನಾನು ಈ ದಾರವನ್ನು ಅಂದರೆ ಎಲಾಸ್ಟಿಕ್ನ ಕಟ್ ಮಾಡಿಕೊಂಡು ಈ ಎರಡನ್ನೂ ಸೇರಿಸ್ಬಿಟ್ಟು, ಎಲಾಸ್ಟಿಕ್ಕು ಮತ್ತು ಇದರ ಎಂಡ್ ಇರತ್ತಲ್ಲ, ಅವು ಎರಡನ್ನೂ ಸೇರಿಸಿ ನಾಟನ್ನು ಹಾಕ್ಕೋತಾ ಇದ್ದೀನಿ. ಅಂದರೆ ಎಲಾಸ್ಟಿಕ್ ಒಂದೇ ನಾಟ್ ಹಾಕಿದರೂ ಬರಲ್ಲ, ಯಾಕೆಂದರೆ ಜಾರ್ಕೊಂಡು ಹೋಗುತ್ತೆ. ಹಾಗಾಗಿ ಎರಡು ಸೇರಿಸ್ಬಿಟ್ಟು ಟೈಟಾಗಿ ನಾಟನ್ನು ಹಾಕಬೇಕು. ಹೀಗೆ ಈಗ ಈ ಎಕ್ಸ್ಟ್ರಾ ಇದೆಯಲ್ಲ, ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ.
ಈಗ ನೋಡಿ, ಸುಂದರವಾದ ಮಲ್ಲಿಗೆ ಮಗ್ಗಿನ ಹೇರ್ ಬ್ಯಾಂಡ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೇಮ್ ಅಂಗಡಿಗಳಲ್ಲಿ ತೊಗೊಂಡ್ರು ನಿಮಗೆ ಇದೇ ರೀತಿ ಇರುತ್ತೆ. ನೀವೊಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೋತೀರಾ ಇದನ್ನು ಅಂತ ಅಂದರೆ ಅದನ್ನು ಸಹ ಮಾಡ್ಕೋಬೋದು. ನಿಮಗೆ ಮಾರ್ಕೆಟ್ಗಳಲ್ಲಿ ಹೋಗಿಬಿಟ್ರೆ ನಿಮಗೆ ಮೀಟ್ರ್ಗಟ್ಟಲೆ ಫುಲ್ ಗೊಂಚಲು ಗೊಂಚಲು ರೀತಿ ಇದನ್ನು ತಗೋಬೋದು. ಮೀಟ್ರ್ ಒಂದು 15-20 ಮೀಟ್ರು ನಿಮಗೆ ಫಸ್ಟ್ ಚೆಕ್ ಮಾಡ್ಕೊಳ್ಳಿ, ನೋಡಿಕೊಂಡು ಎಲ್ಲಿ ಯಾರು ಹೇಗೆ ನಿಮ್ಮ ಬಿಸ್ನೆಸ್ ವರ್ಕೌಟ್ ಆಗತ್ತೆ ಅಂತ ನೋಡಿಕೊಂಡು ನೀವು ಇದನ್ನು ರೆಡಿ ಮಾಡಿಕೊಂಡು ಸೇಲ್ ಮಾಡ್ಬೋದು. ಏನಿಲ್ಲ ಅಂತ ಅಂದ್ರೂ ಒಂದು ಹೇರ್ ಬ್ಯಾಂಡ್ಗೆ ಅಂಗಡಿಗಳಲ್ಲಿ 50-60 ರೂಪಾಯಿ ಅಂತೂ ತೊಗೋತಾರೆ. ನೀವು ಒಂದು 40 to 45 rupees ತೊಗೊಂಡ್ರೂ ನಿಮಗೆ ತುಂಬಾ ಲಾಭ ಆಗುತ್ತೆ. ಹೋಲ್ಸೇಲಾಗಿ ಯಾರಾರು ಅಂಗಡಿಗಳಲ್ಲಿ ತೊಗೋತಾರೆ ಅಂದರೂ ಸಹ ಅವರಿಗೂ ಸಹ ಮಾಡಿಕೊಡ್ಬೋದು. ನೋಡಿ, ಇದು ಸಹ ಎಷ್ಟು ಎಕ್ಸ್ಪ್ಯಾಂಡ್ ಆಗುತ್ತೆ ಅಂತ ನೋಡಿ. ಹೀಗೆ ಘಮ ಘಮ ಅಂತ ಪರಿಮಳ ಬರ್ತಾಯಿದೆ. ನಾನು ಸ್ಯಾಂಪಲ್ಗೆ ಅಂತ 1 ಮೀಟರ್ ಆಗುವಷ್ಟನ್ನೇ ತೊಗೊಂಬಂದಿದ್ದೆ, ಎಲ್ರಿಗೂ ತೋರಿಸ್ಬೋದು ಅಂತ. ಎಷ್ಟು ಸುಂದರವಾದ ಮಲ್ಲಿಗೆ ಹೇರ್ ಬ್ಯಾಂಡ್ ರೆಡಿ ಆಯ್ತಲ್ವ? ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.